ಎಲ್ಲರಿಗೂ ನಮಸ್ಕಾರ. ಕೆ ವಿ ಅಯ್ಯರ್ ಅವರ ಶಾಂತಲಾ ಕೃತಿಯನ್ನ ಮುಂದುವರಿಸೋಣ. ಆಶ್ಚರ್ಯಕರ ರೀತಿಯಲ್ಲಿ ಶಾಂತಲೆಯ ಆತ್ಮ ಲಕ್ಷ್ಮಿಯನ್ನ ಸೇರುತ್ತೆ. ಲಕ್ಷ್ಮಿಯ ಮಾತು, ಕತೆಗಳು, ಹಾವ ಭಾವಗಳು ಎಲ್ಲವೂ ಶಾಂತಲೆಯದರ ಥರ ಇರುತ್ತೆ. ಇದರಿಂದ ಪ್ರಭುಗಳಿಗೂ ಸಂತೃಪ್ತಿ ಉಂಟಾಗತ್ತೆ. ದಾಸದಾಸಿಯರಿಗೂ ಕೂಡ ಈಕೆ ಶಾಂತಲೆ ಅಂತ ಅನಿಸುತ್ತೆ. ಎಲ್ಲರೂ ಶಿವಗಂಗೆಯ ಊರಿಗೆ ಬರ್ತಾರೆ, ಅಲ್ಲಿ ವಿಶ್ರಾಂತಿ ತಗೊಳ್ತಾರೆ. ಮರುದಿವಸ ಬೆಳಗ್ಗೆ ಪ್ರಭುಗಳು ಅಚ್ಯುತ ಮತ್ತು ಗೋವಿಂದರನ್ನ ಬರಮಾಡ್ಕೊಳ್ತಾರೆ. ನಿಮಗೆ ತಿಳಿದಿರೋ ಈ ಆಶ್ಚರ್ಯ ಸಂಗತಿ ನಿಮ್ಮಲ್ಲೇ ಇರಬೇಕು, ಇನ್ಯಾರಿಗೂ ಇದು ತಿಳಿಬಾರ್ದು ಅಂತ ದೇವಿಯವರು ಅಪೇಕ್ಷೆ ಪಟ್ಟಿದ್ದಾರೆ. ನಮಗೂ ಕೂಡ ಹಾಗೆ ಅನ್ಸುತ್ತೆ. ನಾವು ಬಹಿರಂಗವಾಗಿ ಆಕೆಯನ್ನು ಲಕ್ಷ್ಮಿ ಅಂತಲೇ ಸಂಬೋಧಿಸ್ತೀವಿ ಅಂತ ಹೇಳ್ತಾರೆ. ಅಚ್ಯುತ ಮತ್ತು ಗೋವಿಂದರು ಇದನ್ನ ದೇವಿಯವರ ಆಜ್ಞೆ ಅಂತ ಶಿರಸ ವಹಿಸ್ತೀವಿ ಪ್ರಭು, ಈ ರಹಸ್ಯ ನಮ್ಮಿಂದ ಯಾವತ್ತೂ ಹೊರಬೀಳಲ್ಲ. ಪ್ರಭುಗಳ ಮನಸ್ಸಿಗೆ ಆಗಿರೋ ತೃಪ್ತಿ ನಮಗೆ ಎಷ್ಟು ಸಂತೋಷ ಉಂಟು ಮಾಡಿದೆ ಅಂತ ನಮಗೆ ಹೇಳಕ್ಕೆ ಸಾಧ್ಯನೇ ಇಲ್ಲ. ಒಂದು ಮಹಾ ವಿಚಿತ್ರವಾದ ದೈವಲೀಲೆ ನಮ್ಮ ಕಣ್ಣು ಮುಂದೆನೆ ನಡೆದು ಹೋಯ್ತು. ಇದನ್ನ ಪ್ರಭುಗಳ ಪುಣ್ಯ ಅಂತಲೇ ನಾವು ಭಾವಿಸಿದೀವಿ ಅಂತ ಹೇಳ್ತಾರೆ. ಇದು ನಿಮಗೆ ಎಷ್ಟು ಆಶ್ಚರ್ಯನೋ ನಮಗೂ ಅಷ್ಟೇ ಆಶ್ಚರ್ಯಕರವಾದ ಸಂಗತಿ. ಘೋರ ಸಂಕಟದಲ್ಲಿ ಸಿಕ್ಕು ಬೇರೆ ಯಾವ ದಾರಿನೂ ಕಾಣದೆ ಪ್ರಾಣತ್ಯಾಗಕ್ಕೆ ಅಣಿಯಾಗ್ತಿದ್ದ ನನಗೆ ಇಷ್ಟು ಆನಂದ ಸ್ವರ್ಗ ಸಿಗಬೇಕು ಅಂದ್ರೆ ಅದು ಗಂಗಾಧರೇಶ್ವರನ ಕೃಪೆ ಅಲ್ಲದೆ ಬೇರೇನು ಅಂತ ಪ್ರಭುಗಳು ಹೇಳ್ತಾರೆ. ಸ್ವಲ್ಪ ಹೊತ್ತಾದ ನಂತರ ಅಚ್ಯುತ ಮತ್ತು ಗೋವಿಂದರು, ಹೆಗ್ಗಡೆಗಳು, ಇತರ ಸಹಾಯಕರು ಬೆಟ್ಟವನ್ನ ಹತ್ತುತ್ತಾರೆ. ಶಾಂತಲಾ ದೇವಿಯ ಕಳೇಬರ ಇದ್ದಲ್ಲಿಗೆ ಬರ್ತಾರೆ. ಅಲ್ಲಿಂದ ಅಚ್ಯುತ ಮತ್ತು ಗೋವಿಂದರು ವಿಘ್ನೇಶ್ವರನ ಗುಡಿಯ ಅರ್ಚಕರ ಮನೆಗೆ ಹೋಗ್ತಾರೆ. ಉದಕದ ಪಾತ್ರೆಯನ್ನು ಒಪ್ಪಿಸ್ತಾರೆ, ಕ್ಷಮೆಯನ್ನು ಕೇಳ್ತಾರೆ. ಪ್ರಭುಗಳು ಕೊಟ್ಟು ಕಳಿಸಿದ್ದ ಬಹುಮಾನ ದ್ರವ್ಯವನ್ನು ಕೊಟ್ಟು ಸಂತೋಷಪಡಿಸಿ ಆನಂತರ ಶಾಂತಲೆಯ ಕಳೇಬರ ಇರೋ ಹತ್ರಕ್ಕೆ ಬರ್ತಾರೆ. ಅಷ್ಟು ಹೊತ್ತಿಗೆ ಊರಿಂದ ಒಣಗಿದ್ದ ಕಟ್ಟಿಗೆ ಬಂದಿರುತ್ತೆ. ಅದನ್ನ ಕಳೇಬರದ ಸುತ್ತ ಮೇಲೆ ಕೆಳಗೆ ಯಾರು ಕಳೇಬರವನ್ನ ಮುಟ್ಟದ ಹಾಗೆ ಜೋಡಿಸ್ತಾರೆ. ಅಚ್ಯುತರು ಭಗವಂತನನ್ನ ಕ್ಷಮೆ ಯಾಚಿಸಿ ಚಿತೆಗೆ ಅಗ್ನಿಸ್ಪರ್ಶ ಮಾಡ್ತಾರೆ. ಕಳೇಬರ ಪೂರ್ತಿ ಭಸ್ಮ ಆಗೋವರೆಗೂ ಅಲ್ಲೇ ಇರ್ತಾರೆ. ಆ ನಂತರ ಅಲ್ಲೇ ಇದ್ದ ಒಂದು ನೀರಿನ ದೊಣೆಯಲ್ಲಿ ಸ್ನಾನ ಮಾಡಿ ಮಧ್ಯಾಹ್ನದ ಹೊತ್ತಿಗೆ ಊರಿಗೆ ಹಿಂತಿರುಗ್ತಾರೆ. ಈ ಕಡೆ ತಮ್ಮ ಹೃದಯೇಶ್ವರಿಯ ತುಂಬು ಆದರ ಸೇವೆಗಳಿಂದ ಎರಡು ದಿನಗಳಲ್ಲಿ ಶರೀರದ ಆಯಾಸ ನೋವುಗಳನ್ನ ಪ್ರಭುಗಳು ಪರಿಹರಿಸ್ಕೊಂತಾರೆ. ಪೂರ್ಣ ಆರೋಗ್ಯವನ್ನು ಕೂಡ ಪಡೀತಾರೆ. ತಮ್ಮ ಪ್ರಾಣಕ್ಕಿಂತಲೂ ಪ್ರಿಯವಾದವರು ಬದುಕಿ ಬಂದ ಸಂತೋಷದಲ್ಲಿ ಪ್ರಭುಗಳು ಬಹಳ ಆನಂದ ಹೃದಯದವರು, ಉತ್ಸಾಹಿಗಳು, ಅತಿಶಯ ದೈವ ಭಕ್ತರು ಆಗೋದಲ್ಲದೆ ತಮ್ಮ ಹೃದಯೇಶ್ವರಿಯಲ್ಲಿ ಅನುಪಮ ಅನುರಾಗ ಆಸಕ್ತರಲ್ಲಿ ಆಗ್ತಾರೆ. ಆ ಎರಡು ದಿನಗಳನ್ನ ಪ್ರಭುಗಳು ಮತ್ತು ದೇವಿಯರು, ಅಮಾತ್ಯರು ಕೂಡ ಶಿವಗಂಗೆಯಲ್ಲೇ ಉಳ್ಕೊಳ್ತಾರೆ. ಎರಡು ದಿನ ಪ್ರಭುಗಳು, ದೇವಿಯರು, ಅಮಾತ್ಯರು, ಹೆಗ್ಡೆಗಳು ಸ್ವಲ್ಪ ದೂರ ಬೆಟ್ಟ ಹತ್ತಿ ಮಹಾದೇವನಾದ ಗವಿಗಂಗಾಧರೇಶ್ವರನಿಗೆ ಅತಿಶಯ ಪೂಜೆ ಜೊತೆಗೆ ತಮ್ಮ ಧನ್ಯವಾದಗಳನ್ನ ಅರ್ಪಿಸ್ತಾರೆ.
ಪ್ರಭುಗಳು ಮತ್ತು ಲಕ್ಷ್ಮಿ ಆರೋಗ್ಯದಿಂದ ಇದ್ದಾರೆ ಅನ್ನೋ ಸಂಗತಿಯನ್ನ ಅಚ್ಯುತ ಅಮಾತ್ಯರು ವೇಲಾಪುರದ ಅರಮನೆಯ ಸರ್ವಾಧಿಕಾರಿಗಳಿಗೆ, ರಾಜಧಾನಿಯಲ್ಲಿದ್ದ ಮಹಾಪ್ರಧಾನ ಹೇಮಾದ್ರಿಗಳಿಗೆ ಶಿವಗಂಗೆಗೆ ಬಂದ ಮಾರನೇ ದಿನವೇ ಅವಸರದ ಸಮಾಚಾರವ ಅಂತ ಹೇಳಿ ಕಳಿಸಿರ್ತಾರೆ. ಆ ಸುದ್ದಿ ಅದೇ ರಾತ್ರಿನೇ ವೇಲಾಪುರಿಗೂ ದ್ವಾರವತಿಗೂ ಮುಟ್ಟಿರುತ್ತೆ. ಪ್ರಭುಗಳು ಸೌಖ್ಯವಾಗಿದ್ದಾರೆ, ಲಕ್ಷ್ಮೀ ದೇವಿಯರೇ ಪ್ರಭುಗಳನ್ನ ಸಮಾಧಾನ ಪಡಿಸಿದ್ರಂತೆ ಅಂತ ಎರಡು ಊರಲ್ಲೂ ಸುದ್ದಿ ಹರಡುತ್ತೆ. ತಪ್ಪಿಸಿ ಹೋಗಿದ್ದ ಜನರಿಗೆ ಆ ಮಾತು ಸಮಾಧಾನ ಕೊಟ್ಟುತ್ತೆ ಕೊಡುತ್ತೆ. ಆದ್ರೆ ಶಾಂತಲೆ ಮತ್ತು ಕುವರ ವಿಷ್ಣು ನಿಧನರಾದ ರೀತಿ ಆ ದುಃಖವನ್ನ ಅವರು ಜನ್ಮವಿಡೀ ಮರೆಯೋ ಅಂಥದ್ದು ಆಗಿರೋದಿಲ್ಲ. ಹೇಮಾದ್ರಿಗಳು ಸುದ್ದಿ ಬಂದ ಮಾರನೇ ದಿನವೇ ಪ್ರಭುಗಳಿಗೆ ಒಂದು ಓಲೆ ಬರೆದು ಅವಸರದವರ ಕೈಯಲ್ಲಿ ಶಿವಗಂಗೆಗೆ ಕೊಟ್ಟು ಕಳಿಸ್ತಾರೆ. ಪ್ರಭು, ದೇಶವೆಲ್ಲ ದುಃಖದಲ್ಲಿ ಬೇಯ್ತಾ ಇದೆ. ತಮ್ಮ ಅಪಾರ ಸಂಕಟಕ್ಕೆ ಯಾವ ಸಮಾಧಾನವೂ ಇಲ್ಲವಾಗಿದೆ. ಪ್ರಜೆಗಳೆಲ್ಲ ದುಃಖದಿಂದ ಭಯದಿಂದ ದಿಕ್ಕು ಕಾಣದವರಾಗಿದ್ದಾರೆ. ಪ್ರಭುಗಳು ರಾಜಧಾನಿಗೆ ಆದಷ್ಟು ಬೇಗ ಚಿತ್ತೈಸಬೇಕು, ಪ್ರಜೆಗಳಿಗೆ ಕಾಣಿಸ್ಕೊಳ್ಬೇಕು. ಮಕ್ಕಳ ಹಾಗಿರೋ ನಮ್ಮ ಪ್ರಜೆಗಳಿಗೆ ಆಗ ಧೈರ್ಯ ಉಂಟಾಗುತ್ತೆ, ಸ್ವಲ್ಪ ಆದರೂ ನೆಮ್ಮದಿ ಇರುತ್ತೆ ಅಂತ ಓಲೆಯಲ್ಲಿ ಬರೆದು ಕಳಿಸಿರ್ತಾರೆ. ಪ್ರಭುಗಳು ರಾಜಧಾನಿಗೆ ಪ್ರಯಾಣ ನಿಶ್ಚಯಿಸಿದ ಹಿಂದಿನ ದಿನ ಈ ಓಲೆ ಪ್ರಭುಗಳ ಕೈ ಸೇರುತ್ತೆ. ಮರುದಿನ ಬೆಳಗ್ಗೆನೆ ರಾಜಧಾನಿಗೆ ಪ್ರಯಾಣ ಅಂತಲೂ ನಿಶ್ಚಿತ ಆಗತ್ತೆ. ಶಿವಗಂಗೆಯ ಎಲ್ಲ ದೇವಾಲಯಗಳಲ್ಲೂ ಧರ್ಮಾಲಯಗಳಲ್ಲೂ ಕೂಡ ಪೂಜೆ ಭೋಜನಗಳು ನಡೆಯುತ್ತವೆ. ಊರಿನ ಬಡಬಗ್ಗರಿಗೆಲ್ಲ ವಸ್ತ್ರದಾನ ಪ್ರಭುಗಳ ಆಜ್ಞೆಯಂತೆ ನಡೆಯುತ್ತೆ. ಒಳ್ಳೆ ಗಳಿಗೆಯಲ್ಲಿ ಪ್ರಭುಗಳು ಲಕ್ಷ್ಮಿಯೊಡನೆ ರಥವನ್ನು ಹತ್ತಿ ರಾಜಧಾನಿಗೆ ಪ್ರಯಾಣ ಬೆಳೆಸ್ತಾರೆ. ಉಳಿದ ರಥಗಳಲ್ಲಿ ಅಮಾತ್ಯರು ದಾಸಿಯರು ಹೊರಡ್ತಾರೆ. ಹೊರಡಕ್ಕೆ ಮುಂಚೆ ಪ್ರಭುಗಳು ಹೆಗ್ಗಡೆಗಳನ್ನ ಪುರಪ್ರಮುಖರನ್ನ ಕರೆಯಿಸ್ಕೊಂಡು ಸಂತೋಷದಿಂದ ಮಾತಾಡ್ತಾರೆ. ಉಡುಗೊರೆ ವೀಳ್ಯಗಳನ್ನ ಸ್ವಹಸ್ತದಿಂದ ಕೊಟ್ಟು ಅವರ ಮನಸ್ಸನ್ನು ಸಂತೋಷಪಡಿಸ್ತಾರೆ. ಹೊಯ್ಸಳ ವಂಶನೇ ನಿಶೇಷ ಆಗೋದನ್ನ ನಿಲ್ಲಿಸಿ ರಾಜ್ಯಶ್ರೀಯನ್ನು ತನ್ನ ಶಾಂತಲೆಯನ್ನು ಹಿಂದಕ್ಕೆ ಕೊಟ್ಟು ಬೆಂದು ಹೋಗಿದ್ದ ಮನಸ್ಸಿಗೆ ಶಾಂತಿಯನ್ನು ಕೊಟ್ಟ ಗಂಗಾಧರೇಶ್ವರನನ್ನ ಶಾಂತೇಶ್ವರ ಅಂತ ಪ್ರಭುಗಳು ಶಿವಗಂಗೆಯಲ್ಲಿ ಒಂದು ದೇವಸ್ಥಾನವನ್ನ ಕಟ್ಟಿಸಿದ್ದಾರೆ. ಶಾಂತಲೆಯ ಅಂತರಂಗದ ದೈವ ಕೂಡ ಶಾಂತಿನಾಥ. ಹಾಗಾಗಿ ಆ ಗಂಗಾಧರೇಶ್ವರನನ್ನ ಶಾಂತೇಶ್ವರ ಅಂತ ಕೂಡ ಕರೀತಾರೆ. ಆ ಕಡೆ ಕಾಲ್ನಡಿಗೆಯಲ್ಲಿ ಶ್ರವಣಬೆಳಗೊಳಕ್ಕೆ ಹೊರಟಿದ್ದಂತಹ ಮಾಚಿಕಬ್ಬೆ, ಚಂದಲೆ, ಮಾರಸಿಂಗಮಯ್ಯ, ದೇಜ ಇವರುಗಳು ಪ್ರಭುಗಳು ಲಕ್ಷ್ಮೀದೇವಿಯವರು ಕುಳಿತಿದ್ದ ರಥ ದ್ವಾರವತಿಯನ್ನು ಸೇರಿದ ಹೊತ್ತಿಗೆ ಅಲ್ಲಿ ಶ್ರವಣಬೆಳಗೊಳವನ್ನು ಸೇರಿರ್ತಾರೆ. ಪ್ರಪಂಚದ ವಸ್ತುಗಳೆಲ್ಲವನ್ನ ಪ್ರಪಂಚಕ್ಕೆ ಕೊಟ್ಟು ಪೃಥ್ವಿಯ ಸಮಸ್ತ ವಾಸನೆಗಳಿಂದ ನಿರ್ಲಿಪ್ತರಾಗ್ತಾರೆ ಆ ದಂಪತಿಗಳು. ಶ್ರವಣಬೆಳಗೊಳದಲ್ಲಿ ಶಾಂತಲಾ ಚಂದ್ರಗಿರಿಯಲ್ಲಿ ಒಂದು ಜೈನ ಬಸದಿಯನ್ನು ಕಟ್ಟಿಸಿರ್ತಾಳೆ. ಆ ಬಸದಿಯಲ್ಲೇನೆ ಈ ದಂಪತಿಗಳು ಇಳ್ಕೊಳ್ತಾರೆ. ಮರುದಿವಸ ಪ್ರಾತಃ ಕಾಲ ಸೂರ್ಯೋದಯಕ್ಕೆ ಎದ್ದು ಮಾಚಿಕಬ್ಬೆ ನಿತ್ಯ ವಿಧಿಗಳನ್ನ ಮುಗಿಸಿ ಸ್ನಾನ ಮಾಡಿ ಮಡಿ ಉಟ್ಟು ಪತಿಗೆ ನಮಸ್ಕಾರ ಮಾಡಿ ಆತನ ಅಪ್ಪಣೆಯನ್ನ ಪಡ್ಕೊಂಡು ಆನಂತರ ಸ್ಥಳದ ಗುರುಪೀಠದ ಮುನಿಗಳಿಂದ ಜಿನಧರ್ಮಾನುರೀತ್ಯ ಸನ್ಯಾಸವನ್ನ ಕೈಕೊಂಡು ಆ ಕ್ಷಣದಿಂದಲೇ ಸಲ್ಲೇಖನ ವ್ರತದಲ್ಲಿ ನಿಂತ್ಕೊಂತಾರೆ. ಸಲ್ಲೇಖನ ವ್ರತ ಅಂದ್ರೆ ಸ್ವಇಚ್ಛೆಯಿಂದ ಪ್ರಾಣ ಹೋಗೋವರೆಗೂ ಉಪವಾಸ ಇದ್ದು ದೇವರ ಸ್ಮರಣೆ ಮಾಡೋದು. ಇದು ಜೈನರಲ್ಲಿರ್ತಕ್ಕಂತಹ ಒಂದು ಪದ್ಧತಿ. ಇದೇ ತರ ಆಕೆ ಮಾಡ್ತಾಳೆ. ಚಂದ್ರಗಿರಿಯ ಒಂದು ಬಂಡೆ ಮೇಲೆ ಬಲಪಾರ್ಶ್ವವಾಗಿ ಮಲ್ಕೊಂತಾರೆ. ಪಂಚಪದಗಳನ್ನು ಸ್ಮರಿಸ್ತಾ ಅನವರ್ತ ಧ್ಯಾನದಲ್ಲಿ ನಿರತರಾಗ್ತಾರೆ. ಮಾಚಿಕಬ್ಬೆ ಸಲ್ಲೇಖನ ವ್ರತವನ್ನ ಕೈಕೊಂಡ ತಕ್ಷಣ ಮಾರಸಿಂಗಮಯ್ಯ ಅವರು ಶಿವದೀಕ್ಷೆಯನ್ನ ಕೈಕೊಳ್ತಾರೆ. ಕಾವಿಯನ್ನ ಧರಿಸ್ತಾರೆ, ಭಸ್ಮವನ್ನ ಧರಿಸ್ತಾರೆ. ಜಂಗಮರಾಗಿ ದಂಡ ಜೋಳಿಗೆಗಳನ್ನ ಹಿಡ್ಕೊಂಡು ದೇಚನನ್ನ ಶಿಷ್ಯನನ್ನಾಗಿ ಮಾಡಿಕೊಂಡು ವಿಶ್ವೇಶ್ವರನ ಸನ್ನಿಧಿಯಾದ ವಾರಣಾಸಿ ಕಡೆಗೆ ಪಾದಚರಿಯಲ್ಲಿ ಪ್ರಯಾಣ ಬೆಳೆಸ್ತಾರೆ. ಈ ಕಡೆ ಮಾಚಿಕಬ್ಬೆಯ ಸೇವೆಗೋಸ್ಕರ ಚಂದಲೆ ನಿಯುಕ್ತಳಾಗಿ ನಿಂತ್ಕೊತಾಳೆ. ಸಲ್ಲೇಖನವನ್ನ ಕೈಕೊಂಡ ಮೊದಲ ನಾಲ್ಕು ದಿನ ಮಾಚಿಕಬ್ಬೆ ಶಾಂತೇಶ್ವರನಿಗೆ ಅಭಿಷೇಕ ಮಾಡಿದ ಜಲವನ್ನು ಮಾತ್ರ ಶಿರೋಧಾರ್ಯ ಮಾಡ್ತಾ ಸಂಜೆ ಒಂದು ಬಟ್ಟಲು ಜಲಪಾನವನ್ನ ತಗೋತಾ ಇರ್ತಾರೆ. ಅದಾದ ನಂತರ ಇನ್ನೆರಡು ದಿನಗಳು ಕಳೆಯುತ್ತೆ. ಮಧ್ಯಾಹ್ನ ಒಂದು ವೇಳೆ ಮಾತ್ರ ಒಂದು ಬಟ್ಟಲು ತಣ್ಣೀರನ್ನು ತಗೋತಾ ಇರ್ತಾರೆ. ಆ ನಂತರ ಅದನ್ನು ನಿಲ್ಲಿಸ್ಬಿಡ್ತಾರೆ. ಮಲಗಿದ ಸ್ಥಳದಿಂದ ಏಳೋದಿಲ್ಲ, ಬಲಪಾರ್ಶ್ವದಿಂದ ಇನ್ನೊಂದು ಪಾರ್ಶ್ವಕ್ಕೂ ಕೂಡ ಹೊರಳೋದಿಲ್ಲ, ಮುಚ್ಚಿದ ಕಣ್ಣುಗಳನ್ನು ಕೂಡ ತೆರೆಯೋದಿಲ್ಲ, ಅರ್ಧ ನಿಮಿಷ ಕಾಲ ಕೂಡ ಜೈನ ಸ್ಮರಣೆಯನ್ನ ನಿಲ್ಲಿಸೋದಿಲ್ಲ. ಸೊಳ್ಳೆ, ನೊಣ ಇತ್ಯಾದಿಗಳ ಕೀಟಗಳ ಬಾಧೆಗಳನ್ನು ನಿವಾರಿಸೋಕ್ಕೋಸ್ಕರ ಚಂದಲೆ ಒಬ್ಳು ಮಾತ್ರ ಮಾಚಿಕಬ್ಬೆ ಹತ್ರ ಕೂತು ಬೀಸಣಿಗೆಯಲ್ಲಿ ಆಕೆಗೆ ತೆಳುವಾಗಿ ಗಾಳಿ ಬೀಸ್ತಾ ನಿಂತಿರ್ತಾಳೆ. ಮಾಚಿಕಬ್ಬೆಯ ದೇಹ ವ್ರತವನ್ನು ಕೈಕೊಂಡ ದಿನದಿಂದ ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಾ ಬರುತ್ತೆ, ಶಕ್ತಿಹೀನವಾಗತ್ತೆ, ಒಡಲು ಕೂಡ ಕಾಯ್ದು ಕಾಯ್ದು ಬಾಡ್ತಾ ಬರುತ್ತೆ. ಆರು ದಿನಗಳಲ್ಲಿ ಮಾಚಿಕಬ್ಬೆ ತೀರಾ ಸೊರಗಿ ಹೋಗ್ತಾರೆ. ಈ ಕಡೆ ಪ್ರಭುಗಳು ರಾಜಧಾನಿಗೆ ಬಂದ್ರು ಅನ್ನೋ ವಾರ್ತೆ ಭಯ ದುಃಖಗಳಿಂದ ಆವೃತರಾಗಿದ್ದ ಜನರಿಗೆ ವೈಶಾಖದ ಮುಂಗಾರಿನಷ್ಟು ಆನಂದದಾಯಕವಾಗುತ್ತೆ. ಅಷ್ಟು ದುಃಖದಲ್ಲೂ ಕೂಡ ಪ್ರಭುಗಳು ಏನು ದುಃಖ ಪಡದೆ ಇರೋದನ್ನ ಕಂಡು ಪ್ರಜೆಗಳು ಮತ್ತು ಅಧಿಕಾರ ವರ್ಗದವ್ರಿಗೂ ಕೂಡ ಆಶ್ಚರ್ಯ ಆಗಿ ಹೋಗುತ್ತೆ. ಪ್ರಭುಗಳು ರಾಜಧಾನಿಗೆ ಬಂದ ಮರುದಿನ ಅಲ್ಲೇ ಅಧಿಕಾರ ವರ್ಗದವ್ರನ್ನೆಲ್ಲ ಬರಮಾಡ್ಕೊಳ್ತಾರೆ. ಮಂತ್ರಿಗಳ ಜೊತೆ ಅಧಿಕಾರಿಗಳ ಜೊತೆ ಆಲೋಚಿಸಿ ರಾಜ್ಯಕ್ಕೆ ಪ್ರಗತಿದಾಯಕವಾದ ಹೊಸ ಹೊಸ ಸಲಹೆಗಳನ್ನ ಕೊಟ್ಟು ಆಜ್ಞೆಗಳನ್ನ ಹೊರಡಿಸ್ತಾರೆ. ರಾಜ್ಯದ ಎಲ್ಲೆಗಳನ್ನ ಕಾಪಾಡ್ಕೊಂಡು ಬರ್ತಿರೋ ಅಧಿಕಾರಿಗಳಿಗೆ, ಡಣಾಯಕರಿಗೆ ಅಧಿಕಾರದ ಮರ್ಯಾದೆಯನ್ನ ಹೆಚ್ಚಿಸ್ತಾರೆ. ಬೆಳೆದ ಬೆಳೆಗಳ ಆರನೇ ಒಂದು ಭಾಗ ರಾಜದಾಯ, ಸುಂಕ, ತೆರಿಗೆ, ಇತರ ರಾಜ್ಯ ಮಾನ್ಯಗಳನ್ನು ಕ್ರಮಪಡಿಸ್ತಾರೆ. ಅವು ಕಾಲ ಕಾಲಕ್ಕೆ ಸರಿಯಾಗಿ ರಾಜಬೊಕ್ಕಸವನ್ನು ಸೇರೋ ಹಾಗೆ ಒಂದು ವ್ಯವಸ್ಥೆಯನ್ನ ಮಾಡ್ತಾರೆ.
ರಾಜಮಾರ್ಗ, ಹೆದ್ದಾರಿ, ಕೆರೆ, ಕುಂಟೆ, ಬಾವಿ, ಸೇತುವೆ, ಗೋಭೂಮಿ ಇವುಗಳಿಗೆಲ್ಲ ಹೆಚ್ಚು ಗಮನವನ್ನು ಕೊಡ್ತಾರೆ. ಶಿಥಿಲವಾದದ್ದನ್ನು ಭದ್ರಪಡಿಸ್ತಾರೆ. ಅಗತ್ಯವಾಗಿದ್ದ ಸ್ಥಳದಲ್ಲಿ ಹೊಸದನ್ನು ಕಟ್ಟಿಸ್ತಾರೆ. ಜನರಿಗೆ ಕಿರುಕುಳ ಮಾಡಿದ ಮತ್ತು ಮಾಡ್ತಾ ಇರೋ ಅಧಿಕಾರಿಗಳಿಗೆ ಕಠಿಣ ಶಿಕ್ಷೆಯನ್ನು ಕೊಡ್ತಾರೆ. ಸಮುದ್ರದ ಆಚೆ ದೇಶಗಳಿಂದ ಕುದುರೆಗಳನ್ನ, ಒಂಟೆಗಳನ್ನ, ಕಾಶ್ಮೀರದಿಂದ ಪಟ್ಟುಗಳನ್ನ, ಕಂಬಳಿಗಳನ್ನ ತರಿಸಿ ವ್ಯಾಪಾರ ಮಾಡ್ತಿದ್ದ ಬ್ರಾಹ್ಮಣರ ಮುಖಾಂತರ ಸೈನ್ಯಕ್ಕೆ ಹೆಚ್ಚು ಸಂಖ್ಯೆಯಲ್ಲಿ ಕುದುರೆಗಳನ್ನು ತರಿಸ್ಕೊಂತಾರೆ. ಕಾಡು ಕುದುರೆಗಳನ್ನ ಪಳಗಿಸಿ ಯುದ್ಧ ಕ್ರಿಯೆಗಳಿಗೆ ಉಪಯೋಗ ಆಗೋ ಹಾಗೆ ಮಾಡಲಿಕ್ಕೆ ಉತ್ತರ ಪ್ರದೇಶದಿಂದ ಅನಂತಪಾಲ ಸಾಕ್ನಿ ಎಂಬ ಅಶ್ವ ಶಿಕ್ಷಕನನ್ನ ಕರೆದು ನೇಮಿಸ್ಕೊಂತಾರೆ. ರಾಣಿಯರಲ್ಲಿ ಎಲ್ಲರಿಗಿಂತ ಕಿರಿಯಳು ಮತ್ತು ಅಶ್ವಹೃದಯನ್ನು ತಿಳ್ಕೊಂಡಿದ್ದಂತಹ ಬಂಬಲೆ ದೇವಿಯ ನೇತೃತ್ವದಲ್ಲಿ ಒಂದು ಅಶ್ವಶಾಲೆಯನ್ನು ಪ್ರಾರಂಭ ಆಗತ್ತೆ. ಅರಸೀಕೆರೆ ತಾಲೂಕಿನ ಒಂದು ಗ್ರಾಮವಾದ ಕೋಳಿಗುಂಡದಲ್ಲಿ ಗಜಗಳನ್ನ ಪಳಗಿಸೋಕೆ ಅಂದ್ಬಿಟ್ಟು ಒಂದು ಗಜಶಾಲೆಯನ್ನು ಕೂಡ ಪ್ರಭುಗಳು ಸ್ಥಾಪನೆ ಮಾಡ್ತಾರೆ. ಕೇತ ಮಾವುತ ಅಂತಕ್ಕಂತಹ ಒಬ್ಬ ಪ್ರಖ್ಯಾತ ಮಾವುತ ಅದಕ್ಕೆ ನಿಯುಕ್ತನಾಗ್ತಾನೆ. ಆ ಗ್ರಾಮದಲ್ಲಿ ಇದ್ದವರೆಲ್ಲರೂ ಕೂಡ ಮಾವುತರೇ ಆಗಿರ್ತಾರೆ. ಪಶ್ಚಿಮ ಘಟ್ಟದ ಅರಣ್ಯಗಳಿಂದ ಹಿಡ್ಕೊಂಡು ಬಂದಿದ್ದ ಕಾಡಾನೆಗಳನ್ನ ಇಲ್ಲಿ ಪಳಗಿಸ್ತಾ ಇರ್ತಾರೆ. ವಿಷ್ಣುವರ್ಧನ ಪ್ರಭುವಿನ ಹತ್ತಿರ ಈ ತರ ಸುಮಾರು ಮುನ್ನೂರಕ್ಕೂ ಮೀರಿ ಆನೆಗಳು ಪಳಗಿರುವು ಸಿದ್ಧವಾಗಿರುತ್ತವೆ. ಇವೆಲ್ಲದರ ಜೊತೆಗೆ ಜನರ ವಿದ್ಯಾಭಿವೃದ್ಧಿ, ವಾಣಿಜ್ಯಾಭಿವೃದ್ಧಿ, ಧರ್ಮ, ಶ್ರದ್ಧೆ, ದೈವಭಕ್ತಿ ಇವುಗಳ ಕಡೆಗೆ ಪ್ರಭುಗಳು ಹೆಚ್ಚು ಗಮನ ಕೊಡ್ತಾರೆ. ಧರ್ಮಶಾಸ್ತ್ರ, ಪುರಾಣ, ಮೀಮಾಂಸ ಇವುಗಳನ್ನು ಚೆನ್ನಾಗಿ ತಿಳಿದು ವಿದ್ಯಾವಿನಯ ಸಂಪನ್ನರಾದ ಬ್ರಾಹ್ಮಣರನ್ನ ಕರೆಸ್ಕೊಂಡು ಅವರಿಗೆ ಅಗ್ರಹಾರಗಳನ್ನು ಧಾರೆ ಕೊಡ್ತಾರೆ. ಅವರ ಜೀವನಕ್ಕೆ ದತ್ತಿ ಭೂಮಿಗಳನ್ನು ಕೊಡ್ತಾರೆ. ಅವರಿಂದ ಗುರುಪೀಠ, ವಿದ್ಯಾಪೀಠಗಳನ್ನ ಸ್ಥಾಪನೆ ಮಾಡ್ತಾರೆ. ಇಂತಹ ಒಂದೊಂದು ಗುರುಕುಲದಲ್ಲೂ ನೂರಾರು ವಿದ್ಯಾರ್ಥಿಗಳು ಬಂದು ಶಿಷ್ಯವೃತ್ತಿಯನ್ನ ಕೈಗೊಳ್ತಾರೆ. ಆಯಾ ಊರಿನವರು ಮತ್ತು ಗ್ರಾಮಗಳವರು ವಿದ್ಯಾರ್ಥಿಗಳಿಗೆ ದೀಪಕ್ಕೆ ಬೇಕಾಗುವಂತಹ ಎಣ್ಣೆ, ಆಹಾರಕ್ಕೆ ಹಾಲು, ಮೊಸರು ಇತ್ಯಾದಿಗಳನ್ನ ಒದಗಿಸ್ತಾ ಇರ್ತಾರೆ. ಹೀಗೆ ಶೈವ ಗುರುಕುಲಗಳು, ಜೈನ ವಿದ್ಯಾಪೀಠಗಳು ಅಲ್ಲಿ ಸ್ಥಾಪನೆ ಆಗತ್ತೆ. ತ್ರಿಪಾಲ ತ್ರೈವಿದ್ಯ ದೇವರ ಮೇಲ್ವಿಚಾರಣೆಯಲ್ಲಿ ಜೈನ ವಿದ್ಯಾಪೀಠಗಳು ಸ್ಥಾಪನೆ ಆಗತ್ವೆ. ವೇಲಾಪುರದ ಚೆನ್ನಕೇಶವ ದೇವಾಲಯದಲ್ಲಿ ವೈಷ್ಣವ ಗುರುಪೀಠನು ಸ್ಥಾಪನೆ ಆಗತ್ತೆ. ವೇಲಾಪುರಿಯಲ್ಲಿ ಪ್ರಭುಗಳು ದೊಡ್ಡದೊಂದು ಅಗ್ರಹಾರವನ್ನ ಕಟ್ಟಿಸ್ತಾರೆ. ಅದನ್ನ ಈ ಬ್ರಾಹ್ಮಣರಿಗೆ ಧಾರೆ ಎರೆದು ಕೊಡ್ತಾರೆ. ಸರ್ವಮತ ಧರ್ಮಗಳ ಏಳಿಗೆಗೆ ಪ್ರಜೆಗಳಲ್ಲಿ ಧರ್ಮಶ್ರದ್ಧೆ, ವಿದ್ಯಾಶ್ರದ್ಧೆ, ದೈವಭಕ್ತಿ ಹೆಚ್ಚೋದಕ್ಕೂ ಕೂಡ ಪ್ರಭುಗಳು ಉದಾರ ಮನಸ್ಸಿನಿಂದ ಸಕಲ ಸೌಲಭ್ಯಗಳನ್ನ ಕಲ್ಪಿಸಿಕೊಡ್ತಾರೆ. ಯಾವುದೇ ಒಂದು ಮತದಲ್ಲಿ ಪಕ್ಷಪಾತ ಇಡದೆ ಆಚಂದ್ರರ್ಕವಾಗಿ ಅದನ್ನ ಬೆಳೆಸ್ತಾರೆ, ಯಶಸ್ಸನ್ನು ಕೂಡ ಗಳಿಸ್ಕೊಳ್ತಾರೆ.
ಇನ್ನು ಶಿವಗಂಗೆಯಿಂದ ರಾಜಧಾನಿಗೆ ಬಂದ ನಂತರ ಸೋವಲೆಯ ಸಹಗಮನ ವೃತ್ತಾಂತ, ಅತ್ತೆ ಮಾವಂದ್ರು ಪ್ರಪಂಚದಿಂದ ಪಡೆದಿದ್ದ ಸರ್ವಸ್ವವನ್ನು ಪ್ರಪಂಚಕ್ಕೆ ಕೊಟ್ಟು ಶ್ರವಣ ಬೆಳಗೊಳಕ್ಕೆ ಹೋಗಿದ್ದು ಎಲ್ಲವೂ ಪ್ರಭುಗಳಿಗೆ ವರದಿಯ ಆಗಿರುತ್ತೆ. ಅತ್ತೆಯವರು ಶ್ರವಣ ಬೆಳಗೊಳಕ್ಕೆ ಹೋದ ನಂತರ ಸಲ್ಲೇಖನ ವ್ರತವನ್ನ ಆರಂಭ ಮಾಡಿದ್ದು, ಮಾವ ಅವರು ಕಾವಿ ಉಟ್ಟು ಕಾಶಿಗೆ ಹೋದದ್ದು ಎಲ್ಲವನ್ನು ಪ್ರಭುಗಳಿಗೆ ಎರಡು ದಿನದ ಅನಂತರ ತಿಳಿಯುತ್ತೆ. ಆಕೆ ಈ ತರ ಮಾಡಿದ್ದನ್ನ ಪ್ರಭುಗಳು ಲಕ್ಷ್ಮಿಗೆ ಹೇಳಿ ತಿಳಿಸ್ತಾರೆ. ಆಕೆ ಅಯ್ಯೋ, ಅಯ್ಯನನ್ನು ನೋಡೋ ಭಾಗ್ಯ ಇನ್ನು ನನಗೆ ಇಲ್ಲವಾಯ್ತಾ ಅಂತ ದುಃಖ ಪಡ್ತಾಳೆ. ಅವ್ವೆ ಶರೀರವನ್ನ ತೊರೆಯೋದ್ರೊಳಗಡೆಗೆ ಆಕೆಯನ್ನ ನೋಡ್ಬೇಕು ಅಂತ ನನಗೆ ಆಸೆ ಅಂತ ಪ್ರಭುಗಳಲ್ಲಿ ಭಿನ್ನವಿಸ್ಕೊಳ್ತಾಳೆ. ಪ್ರಭುಗಳು ಆ ಆಸೆ ನನಗೂ ಇದೆ ದೇವಿ ಅಂತ ಹೇಳ್ತಾರೆ. ಇನ್ನು ಶಕವರ್ಷ ಸಾವಿರದ ಐವತ್ತು ವಿರೋಧಿಕೃತ್ ನಾಮ ಸಂವತ್ಸರ ಚೈತ್ರ ಶುದ್ಧ ದ್ವಾದಶಿ ಪಾರಣೆ ಆದ ನಂತರ ಪ್ರಭುಗಳು ಮತ್ತು ಲಕ್ಷ್ಮಿ ಶ್ರವಣ ಬೆಳಗೊಳದ ಕಡೆಗೆ ಹೊರಡ್ತಾರೆ. ಆ ದಿನ ರಾತ್ರಿ ಅಲ್ಲಿ ಸೇರ್ತಾರೆ. ಮಗಳಿಗೆ ತಕ್ಷಣ ತಾಯಿಯನ್ನ ನೋಡೋ ಆಸೆ ಇರುತ್ತೆ, ಆದ್ರೆ ಧ್ಯಾನದಲ್ಲಿ ಇರೋರನ್ನ ಆ ಹೊತ್ತಲ್ಲಿ ತೊಂದರೆ ಪಡಿಸಬಾರದು ಅಂದ್ಬಿಟ್ಟು ಆ ರಾತ್ರಿಯನ್ನ ಹಾಗೆ ಕಳೀತಾರೆ. ಮರುದಿನ ಪ್ರಾತಃ ಕಾಲ ರಾಜದಂಪತಿಗಳು ನಿತ್ಯ ವಿಧಿ ಸ್ನಾನಗಳನ್ನ ಮುಗಿಸಿ ಮಡಿಯುಟ್ಟು ಮಾಚಿಕಬ್ಬೆಯವರನ್ನ ಕಾಣಕ್ಕೆ ಅಂತ ಚಂದ್ರಗಿರಿಯನ್ನ ಹತ್ತಿ ಬರ್ತಾರೆ. ಬಿಸಿಲೆನ್ನದೆ ಗಾಳಿ ಎನ್ನದೆ ನಿರಾಹಾರಿಯಾಗಿ ಎರಡು ದಿನದಿಂದ ಜಲಸೇವನೆ ಕೂಡ ಇಲ್ಲದೆ ಬಿಸಿಲಲ್ಲಿ ಒಣಗಿ ಬೆಂಡಾಗಿ ಬಲಪಾರ್ಶ್ವದಲ್ಲಿ ಮಲಗಿ ಅಹರ್ನಿಶಿ ಪಂಚಪದಗಳನ್ನು ಸ್ಮರಿಸ್ತಾ ಧ್ಯಾನಾಸಕ್ತರಾಗಿದ್ದ ಮಾಚಿಕಬ್ಬೆಯವರನ್ನ ಅವರು ನೋಡ್ತಾರೆ. ಚಂದಲೆ ಒಬ್ಳು ಅವ್ವೆ ಹತ್ರ ಕೂತ್ಕೊಂಡು ಅಲ್ಲಿದ್ದ ಸೊಳ್ಳೆ ನೊಣಗಳು ಬಾರದೆ ನಿವಾರಿಸ್ತಾ ಇರೋದನ್ನ ನೋಡ್ತಾರೆ. ಇವರು ಬಂದದ್ದನ್ನು ನೋಡಿ ಆಕೆ ಎದ್ದು ನಿಂತ್ಕೊಂತಾಳೆ. ಪ್ರಭುಗಳು ಚಂದಲೆಯನ್ನ ನೋಡ್ತಾರೆ. ಅಲಂಕಾರ ರಹಿತಳಾಗಿ ಮಲಿನ ವಸ್ತ್ರಧಾರಣಿಯಾಗಿ ಹೊತ್ತು ಹೊತ್ತಿಗೆ ಅನ್ನ ನಿದ್ದೆಗಳಿಲ್ಲದೆ ಬಿಸಿಲಲ್ಲಿ ಬೆಂದು ಬಾಡಿದ್ರು ಕೂಡ ಪ್ರಭುಗಳು ಆಕೆಯಲ್ಲಿ ತಮ್ಮ ಶಾಂತಲೆಯನ್ನೇ ಹೋಲುವ ರೂಪರೇಖೆಗಳನ್ನ ಕಾಣ್ತಾರೆ. ಬಂದದ್ದು ಯಾರು ಅಂತ ಚಂದಲೆಗೆ ಅರಿಯ ಅರಿವಾಗುತ್ತೆ. ಭಕ್ತಿಯಿಂದ ಮತ್ತು ಲಜ್ಜೆಯಿಂದ ಒಬ್ರಿಗೂ ತಲೆಬಾಗಿ ನಮಸ್ಕರಿಸ್ತಾಳೆ. ಲಕ್ಷ್ಮಿ ಚಂದಲಿಯನ್ನ ಹತ್ರ ಕರ್ಕೊಂಡು ತಲೆ ತಡುತ್ತಾಳೆ. ತಂಗಿ, ನೀನ್ ಬಹಳ ಸೊರಗು ಬಿಟ್ಟಿದ್ದೀಯಾ, ಅವ್ವೆ ಹೇಗಿದ್ದಾರೆ ಅಂತ ಕೇಳ್ತಾಳೆ. ಆಕೆ ಹೇಳ್ತಾಳೆ, ಅವ್ವೆ ಜಲವನ್ನು ಬಿಟ್ಟು ಇಂದಿಗೆ ಎರಡು ದಿನ ಆಯಿತು. ಬಿಸಿಲಿನ ಝಳ ಬಹಳ, ಕೆಳಗೆ ಬಂಡೆನೂ ಸುಡ್ತಾ ಇರುತ್ತೆ. ಅವ್ವೆ ಮೊನ್ನೆ ಸಂಜೆಯಿಂದ ಮುಚ್ಚಿದ ಕಣ್ಣನ್ನು ತೆರೆದಿಲ್ಲ. ದಿನ ಎಲ್ಲ ನಾನು ಹತ್ರನೇ ಇದ್ದು ನೋಡ್ಕೋತೀನಿ. ರಾತ್ರಿಯಲ್ಲಿ ಚೈತ್ಯಾಲಯದ ಕೆಲಸಗಿತ್ತಿಯರು ಎಚ್ಚರದಿಂದ ನೋಡ್ಕೊಳ್ತಾರೆ ಅಂತ ಹೇಳ್ತಾಳೆ. ರಾಜದಂಪತಿಗಳು ಮಾಚಿಕಬ್ಬೆಯವರ ಪಾದಗಳಿಗೆ ನಮಸ್ಕಾರ ಮಾಡ್ತಾರೆ. ಲಕ್ಷ್ಮಿ ಶುದ್ಧೋದಕಗಳಿಂದ ಕೈಗಳನ್ನು ತೊಳ್ಕೊಂಡು ನೀರಲ್ಲಿ ಅದ್ದಿದ್ದ ಬೆರಳುಗಳಿಂದ ತಾಯಿಯ ಕಣ್ಣುಗಳ ಮೇಲ್ಭಾಗವನ್ನು ತಂಪು ಮಾಡ್ತಾಳೆ.
ತನ್ನ ಇದೊಂದು ತಪ್ಪನ್ನ ಮನ್ನಿಸು ಅಂತ ಶಾಂತೇಶ್ವರನನ್ನ ಬೇಡ್ಕೊಳ್ತಾಳೆ. ಅಂದ್ರೆ ಆಕೆಯ ಧ್ಯಾನಕ್ಕೆ ತಾನು ಅಡ್ಡಿ ಬರ್ತಾ ಇದ್ದೀನಿ ಅಂತ ಭಗವಂತನಲ್ಲಿ ಕ್ಷಮೆ ಯಾಚಿಸ್ಕೊಂತಾಳೆ. ಅವ್ವೆಯ ಕಿವಿ ಹತ್ರಕ್ಕೆ ಬರ್ತಾಳೆ. ಮೆಲ್ಲಗೆ ಮಧುರವಾಗಿ, ಅವ್ವೆ ನಾನು ಬಂದಿದ್ದೀನಿ, ಕಣ್ ತೆರೆದು ಒಂದ್ಸಲ ನೋಡವ್ವೆ, ನಾನು ಬಂದಿದ್ದೀನಿ ಅಂತ ಒಂದೆರಡು ಬಾರಿ ಅಂತಾಳೆ. ಆಗ ಮಾಚಿಕಬ್ಬೆ ನಿಧಾನವಾಗಿ ಕಣ್ಣುಗಳನ್ನ ತೆರೆದು ನೋಡ್ತಾರೆ. ಕೃಶವಾಗಿ ಶರೀರದ ದ್ರವವೆಲ್ಲ ಬತ್ತಿ ಹೋಗಿದ್ರು ಕೂಡ ಮಾಚಿಕಬ್ಬೆ ನಿಧಾನವಾಗಿ ಕಣ್ಣು ತೆರೆದು ತಮ್ಮ ಮಗಳು ಶಾಂತಲೆಯನ್ನ ಗುರುತಿಸ್ತಾರೆ, ಹಸನ್ಮುಖಿ ಆಗ್ತಾರೆ. ಮೆಲ್ಲಗೆ ಮಗಳ ಕೈಯನ್ನ ತಮ್ಮ ಕೈಯಲ್ಲಿ ಹಿಡ್ಕೋತಾರೆ. ಅನಂತರ ಪ್ರಭುಗಳನ್ನು ನೋಡ್ತಾರೆ. ಮಾಚಿಕಬ್ಬೆಗೆ ಸಮಾಧಾನ ಆಗತ್ತೆ. ಸನ್ನೆ ಮಾಡಿ ಚಂದಲೆಯನ್ನ ಹತ್ರ ಕರ್ಕೊಂತಾರೆ. ಮಗಳು ಮತ್ತು ಅಳಿಯಂದ್ರು ಪಕ್ಕದಲ್ಲೇ ಕೂತ್ಕೊಂತಾರೆ. ಮಾಚಿಕಬ್ಬೆ ನಡುಗ್ತಿದ್ದ ತಮ್ಮ ಕೈಯಿಂದ ಚಂದಲಿಯ ಬಲಗೈಯನ್ನ ಹಿಡ್ಕೊಂಡು ಪ್ರಭುಗಳು ಕೂತಿದ್ದ ಕಡೆಗೆ ಅದನ್ನ ಹಿಡಿತಾರೆ. ಪ್ರಭುಗಳು ತಮ್ಮ ಅತ್ತೆಯವರ ಮನೋಭಿಪ್ರಾಯವನ್ನು ಗ್ರಹಿಸ್ತಾರೆ, ಗೌರವಿಸ್ತಾರೆ. ಮುಂದಕ್ಕೆ ಬಂದು ತಮ್ಮ ಬಲಗೈಯನ್ನ ನೀಡ್ತಾರೆ. ಮಾಚಿಕಬ್ಬೆ ಅತಿ ಕಷ್ಟದಿಂದ ಚಂದಲಿಯ ಕೈಯನ್ನು ಪ್ರಭುಗಳ ಕೈಯಲ್ಲಿಡ್ತಾರೆ. ಮಾತನಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ನಾಲಿಗೆಯಲ್ಲಿ ದ್ರವ ಇರೋದಿಲ್ಲ, ಗಂಟಲಲ್ಲೂ ದ್ರವ ಇರೋದಿಲ್ಲ, ಧ್ವನಿ ಹೊರಡೋದಿಲ್ಲ. ಪ್ರಭುಗಳ ಮುಖವನ್ನ ನೋಡ್ತಾ ಅಸ್ಪಷ್ಟ ಧ್ವನಿಯಲ್ಲಿ ಶಾಂತ ಅಂತ ಹೇಳಿ ಮುಂದೆ ಧ್ವನಿ ಹೊರಡದೆ ಒಮ್ಮೆ ಪ್ರಭುಗಳ ಮುಖವನ್ನ ಒಮ್ಮೆ ಮಗಳ ಮುಖವನ್ನ ನೋಡ್ತಾರೆ. ಆಕೆಯ ಇಂಗಿತವನ್ನ ಅರಿತ ಪ್ರಭುಗಳು ಒಪ್ಪಿಗೆ ಅವ್ವೆ, ಶಾಂತಲೆ ಅಂತಲೇ ಭಾವಿಸ್ತೀನಿ ಅಂತಾರೆ. ಮಾಚಿಕಬ್ಬೆ ತೃಪ್ತಿಯ ಮುಖಮುದ್ರೆಯನ್ನು ವ್ಯಕ್ತಪಡಿಸ್ತಾರೆ. ಇನ್ನೊಮ್ಮೆ ತಮ್ಮ ಮಗಳ ಮುಖವನ್ನ ನೋಡ್ತಾರೆ. ಅವ್ವೆಯ ಹೃದಯವನ್ನು ಅರಿತ ಜಾಣೆ ಲಕ್ಷ್ಮಿ ಚಂದಲೆಯ ಕೈಯನ್ನು ತನ್ನ ಕೈಗೆ ತಗೊಂತಾಳೆ, ತನ್ನೆದೆ ಮೇಲೆ ಇರಿಸ್ಕೊಂತಾಳೆ. ನನ್ನ ತಂಗಿ ಅಂತಲೇ ಇವಳನ್ನು ಕಾಣ್ತೀನಿ ಅನ್ನೋ ಭಾವ ತೋರಿಸ್ತಾಳೆ. ತಾಯಿಯ ಕೊನೆಯ ಆಸೆ ಕೂಡ ಅದೇ ಇರುತ್ತೆ. ಈಗ ಅದು ಪೂರ್ಣವಾಗುತ್ತೆ. ಮಾಚಿಕಬ್ಬೆ ತಮ್ಮ ಎಲ್ಲ ಕೆಲಸ ತೀರ್ತು ಅನ್ನೋ ಹಾಗೆ ಕಣ್ಣುಗಳನ್ನ ಕೊನೆ ಸಲ ಮುಚ್ಕೊಂತಾರೆ. ಮಕ್ಕಳಿಬ್ರು ತಾಯಿಯ ಪಾದಗಳನ್ನ ಮುಟ್ಟಿ ಕಣ್ಣುಗೊತ್ಕೊಂತಾರೆ. ಎರಡು ಮೂರು ನಿಮಿಷಗಳ ಕಾಲ ಮಾಚಿಕಬ್ಬೆ ತುಟಿ ಅಲಗಿಸ್ತಾ ಇರೋದನ್ನ ನೋಡ್ತಾರೆ. ಅವ್ವೆ ಜಿನಸ್ಮರಣೆ ಮಾಡ್ತಾ ಇದ್ದಾರೆ ಅಂತ ಅವರೆಲ್ಲ ಅಂದ್ಕೊಳ್ತಾರೆ. ಅವ್ರು ನೋಡ್ತಿದ್ದ ಹಾಗೇನೆ ಮಾಚಿಕಬ್ಬೆಯವರ ಮೈ ಸ್ವಲ್ಪ ಮಾತ್ರ ಅಲುಗಿದಂತಾಗಿ ತಲೆ ಒಂದು ಪಾರ್ಶ್ವಕ್ಕೆ ಜೋತು ಬೀಳುತ್ತೆ. ಆ ಕ್ಷಣವೇ ಮಾಚಿಕಬ್ಬೆಯವರ ಆತ್ಮ ದೇಹ ಮುಕ್ತವಾಗುತ್ತೆ. ಮಕ್ಕಳಿಬ್ಬರ ಕಣ್ಣಲ್ಲಿ ನೀರು ಧಾರೆಯಾಗಿ ಹರಿಯುತ್ತೆ. ಪ್ರಭುಗಳ ಕಣ್ಣಲ್ಲೂ ನೀರು ಕಾಣಿಸ್ಕೊಳ್ಳುತ್ತೆ. ಅದನ್ನ ಅವರು ವಸ್ತ್ರದಿಂದ ಒರೆಸ್ಕೊಳ್ತಾರೆ. ಬಹುಶಃ ಅತ್ತೆಯವರು ತಮ್ಮಿಬ್ಬರ ಬರವನ್ನ ನಿರೀಕ್ಷಣೆ ಮಾಡ್ತಾ ಜೀವವನ್ನ ಬಿಗಿಯಾಗಿ ಇಟ್ಕೊಂಡಿದ್ರೇನೋ ಅಂತ ಪ್ರಭುಗಳಿಗೆ ಅನ್ಸುತ್ತೆ. ಅದೇ ಕ್ಷಣದಲ್ಲಿ ದೇವಿಯರು ಕೂಡ ಪ್ರಭುಗಳ ಜೊತೆ ಅದೇ ಮಾತನ್ನೇ ಹೇಳ್ತಾರೆ. ಭಗವಂತ ಈ ಪರಿಶುದ್ಧಾತ್ಮಳ ಅಂತಿಮ ಪ್ರಾರ್ಥನೆಯನ್ನ ನಡೆಸಿಕೊಟ್ಟ ಅಂತ ಅನ್ಕೊಂತಾರೆ. ಆ ನಂತರ ಪ್ರಭುಗಳು ಸ್ಥಳದ ಅಧಿಕಾರಿಗಳನ್ನ ಕರೆಸ್ತಾರೆ. ಮುಂದಿನ ಕಾರ್ಯಕ್ರಮಕ್ಕೆ ಆಜ್ಞೆ ಮಾಡ್ತಾರೆ. ಕ್ಷಿಪ್ರದಲ್ಲಿ ಚಿತೆ ಸಿದ್ಧವಾಗತ್ತೆ. ಮಾಚಿಕಬ್ಬೆ.
ಕಳೇಬರಕ್ಕೆ ಚಿತಾರೋಹಣ ಆಗತ್ತೆ. ಮಕ್ಕಳಿಬ್ಬರು ಮಾಚಿಕಬ್ಬೆಯವರ ದೇಹಕ್ಕೆ ಮಂಗಳದ್ರವ್ಯವನ್ನ ಕೊಡ್ತಾರೆ. ಚಿತೆಗೆ ಬಲವಂದು ನಮಸ್ಕರಿಸ್ತಾರೆ. ಪ್ರಭುಗಳು ಸ್ನಾನ ಮಾಡಿ ಏಕವಸ್ತ್ರಧಾರಿಗಳಾಗಿ ದೈವ ತನ್ನ ಭಾಗಕ್ಕೆ ಈ ತಾಯಿಯ ಅಂತ್ಯಸೇವೆಯನ್ನ ಕರುಣಿಸ್ತು ಅಂತ ಅನ್ಕೊಳ್ತಾರೆ. ಅಗ್ನಿಯನ್ನ ಹಿಡಿದು ಚಿತೆಗೆ ಬಲವಂದು ಅಗ್ನಿಸ್ಪರ್ಶ ಮಾಡ್ತಾರೆ. ಮಾಚಿಕಬ್ಬೆಯ ಮೃತದೇಹ ಭೌತಿಕ ದೇಹ ಬೆಂದು ಭಸ್ಮವಾಗತ್ತೆ. ಪ್ರಭುಗಳು ಆ ದಿನ ರಾತ್ರಿ ಆ ಊರಲ್ಲೇ ಉಳ್ಕೊಳ್ತಾರೆ. ಮರುದಿನ ಪ್ರಾತಃ ಕಾಲ ಸ್ನಾನ ಮುಗಿಸಿ ಚಿತಾಗ್ನಿಯನ್ನು ಶಾಂತ ಮಾಡಿ ಉತ್ತರ ಕೈಂಕರ್ಯಗಳನ್ನು ನಡೆಸಿ ಆ ನಂತರ ಶಾಂತೇಶ್ವರ ಬಸದಿಗೆ ಬರ್ತಾರೆ. ಅತ್ತೆಯವರ ಹೆಸರಲ್ಲಿ ವಿಶೇಷ ದಾನ ಧರ್ಮಗಳನ್ನು ನಡೆಸಿ ಅತ್ತೆಯವರ ಹೆಸರಲ್ಲಿ ಶಾಂತೇಶ್ವರನಿಗೆ ಅಖಂಡ ದೀಪವನ್ನು ಕೂಡ ಏರ್ಪಾಟ್ ಮಾಡಿಸ್ತಾರೆ. ಎಲ್ಲ ಆದ ನಂತರ ದೇವಿಯರ ಜೊತೆ ಚಂದಳಿನಿಯನ್ನು ಕರ್ಕೊಂಡು ರಥವನ್ನೇರಿ ದ್ವಾರವತಿ ಕಡೆಗೆ ಪ್ರಯಾಣ ಬೆಳೆಸ್ತಾರೆ. ರಾತ್ರಿ ಬಹಳ ಹೊತ್ತಾದ್ಮೇಲೆ ರಾಜಧಾನಿಯನ್ನ ಸೇರ್ತಾರೆ. ಎಲ್ಲರ ಮನದಲ್ಲೂ ದುಃಖ ಆವರಿಸಿರುತ್ತೆ. ದಾರಿಯಲ್ಲಿ ಯಾರ ಜೊತೆಗೆ ಯಾರೂ ಹೆಚ್ಚು ಮಾತನಾಡೋದಿಲ್ಲ. ಪ್ರಭುಗಳು ಮಾತ್ರ ದೀರ್ಘಾಲೋಚನೆಯಲ್ಲಿ ಕೂತಿರ್ತಾರೆ. ಚಂದಳಿಯ ಹೃದಯದಲ್ಲಿ ಮತ್ತು ದೇವಿಯರ ಹೃದಯದಲ್ಲಿ ದುಃಖ ತುಂಬಿರುತ್ತೆ. ಪ್ರಭುಗಳು ಈ ಎಂಟು ಹತ್ತು ದಿನದಲ್ಲಿ ನಡೆದ ಸಾವು ನೋವುಗಳನ್ನ, ಇತರ ಸಂಗತಿಗಳನ್ನ ದಾರಿಯಲ್ಲಿ ನೆನ್ಕೊಂತಾನೇನೆ ಪ್ರಯಾಣವನ್ನ ಮುಂದುವರಿಸ್ತಾ ಇರ್ತಾರೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.